ಹಾಯ್, ಹಲೋ, ನಮಸ್ತೆ, welcome back Anu Saviruchi vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ. ಅನ್ನಂ ಪರಬ್ರಹ್ಮ ಸ್ವರೂಪಂ. ನಾನಿವತ್ತು ಅವರೆಕಾಳು ಮತ್ತು ತರಕಾರಿಯನ್ನು ಹಾಕಿ ಉಪ್ಪಿಟ್ಟನ್ನು ಮಾಡಿದ್ದೀನಿ ತಿಂಡಿಗೆ. ಮಾರ್ನಿಂಗು ಮಕ್ಳಿಗೆ ಲಂಚ್ ಬಾಕ್ಸಿಗೆ ವಾಂಗಿಭಾತನ್ನು ಮಾಡಿದ್ದೆ. ಅವರೆಕಾಳು ಸೀಸನ್ ಅಂದಾಗ ಉಪ್ಪಿಟ್ಟಿಗೆ ತುಂಬ ಟೇಸ್ಟಿಯಾಗಿರುತ್ತೆ. ಅವರೆಕಾಳು ಯಾವುದಕ್ಕೆ ಯೂಸ್ ಮಾಡಿದ್ರೂ ಕೂಡ, ಬಾತ್ಗಳಿಗೆ, ಉಪ್ಪಿಟ್ಟಿಗೆ, ಎಲ್ಲದಕ್ಕೂ. ಬನ್ನಿ, ಇವತ್ತಿನ ನನ್ನ ಲಾಗ್ ಹೇಗಿತ್ತು ಅಂತ ನೋಡೋಣ. ನಾನಿಲ್ಲಿ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಹಾಗೆ ಸಣ್ಣದಾಗಿ ಕಟ್ ಮಾಡಿರೋಂಥ ಈರುಳ್ಳಿ, ಹಸಿಮೆಣಸು ಹಾಕಿ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಸಣ್ಣದಾಗಿ ಕಟ್ ಮಾಡಿರೋಂಥ ತರಕಾರಿ ಜೊತೆಗೆ ಹಸಿ ಅವರೆಕಾಳನ್ನ ಬೇಯಿಸ್ಕೊಳ್ಳೋಕೆ ಇಟ್ಟಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ರೋಸ್ಟ್ ಮಾಡ್ಕೋಬೇಕು. ಉಪ್ಪಿಟ್ಟೇನು ನಾನೇನು ಡಿಫ್ರೆಂಟಾಗಿ ಏನು ಮಾಡ್ತಾಯಿಲ್ಲ, ನಾರ್ಮಲಾಗಿ ಎಲ್ಲರ ಮನೆಯಲ್ಲಿ ಯಾವ ರೀತಿ ಉಪ್ಪಿಟ್ಟು ಮಾಡ್ತಾರೋ ಅದೇ ರೀತಿ ಮಾಡ್ತಾಯಿದ್ದೀನಿ. ಕಟ್ ಮಾಡಿರೋಂಥ ಒಂದು ಟೊಮೊಟೊನ ಸೇರಿಸ್ಕೊತಾ ಇದ್ದೀನಿ. ಇದು ಸೋಮವಾರದ ಲಾಗ್ ಆಗಿರುತ್ತೆ. ಸೋಮವಾರ ಎಳ್ಳು ಅಮಾವಾಸ್ಯೆ ಇತ್ತು, ಅವತ್ತಿನ ದಿನದ ಲಾಗ್ ಇದು. ನಾನು ಹಾಗೆ ಪಕ್ಕದಲ್ಲಿ ಬಿಸಿನೀರನ್ನು ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಈ ರೀತಿ ನೀರನ್ನು ಇಟ್ಕೊಳ್ಳೋದ್ರಿಂದ ತಿಂಡಿ ಅಡುಗೆ ಆಗಲಿ ಬೇಗ ಬೇಗ ಮುಗ್ದೋಗುತ್ತೆ ಕೆಲಸ. ಬಿಸಿನೀರು ನಮಗೆ ಪ್ರತಿಯೊಂದಕ್ಕೂ ಬೇಕೇ ಬೇಕಾಗುತ್ತೆ. ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ, ಟೊಮೊಟೊ ಕೂಡ ಮೆತ್ತಗಾಗಿದೆ. ಹಾಗೆಯೇ ಇವಾಗ ತರಕಾರಿ ಮತ್ತು ನೀರು ಏನಿತ್ತು ಅದನ್ನು ಸೇರಿಸ್ಕೊಂಡಿದ್ದೀನಿ. ಇದು 2 ನಿಮಿಷ ಕುದಿಬೇಕು, ಏಕೆಂದರೆ ಬಿಸಿನೀರು ಕಾಯ್ದಿರೋದ್ರಿಂದ ತುಂಬ ಬೇಗ ಆಗೋಗುತ್ತೆ, ಟೈಮ್ ಕೂಡ ಜಾಸ್ತಿ ತೊಗೊಳ್ಳಲ್ಲ. ಈ ಟೈಮಲ್ಲಿ ನಾನು ಸಬ್ಬಸಿಗೆ ಮತ್ತು ಕೊತ್ತಂಬರಿ ಸೊಪ್ಪು ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆಯೇ ಕಾಯಿ ತುರಿ ಹಾಕ್ಕೋತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಸ್ವಲ್ಪನೇ ರವೆಯನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ನಮ್ಮನೇಲಿ ಉಪ್ಪಿಟ್ಟು ತೆಳುವಾಗಿದ್ದರೆ ಇಷ್ಟಪಡ್ತಾರೆ ಎಲ್ಲರೂ, ಮೆತ್ತಗೆ ಚೆನ್ನಾಗಿರುತ್ತೆ ಅಂತ. ಸೊ ನಾನು ತುಂಬ ತೆಳುನೇ ಮಾಡ್ಕೋತಾ ಇದ್ದೀನಿ, ಜಾಸ್ತಿ ಗಟ್ಟಿ ಮಾಡಲ್ಲ. ಇದು ಸ್ವಲ್ಪ ನೀರನ್ನು ಹೀರ್ಕೊಂಡ್ಮೇಲೆ ಸ್ವಲ್ಪ ತಣ್ಣಗಾದ ತಕ್ಷಣ ಗಟ್ಟಿ ಆಗುತ್ತೆ. ಸೊ ಹಾಗಾಗಿ ನಾನು ತುಂಬ ತೆಳುವಾಗೆ ಮಾಡ್ತಾಯಿದ್ದೀನಿ ಉಪ್ಪಿಟ್ಟು.
ಮನೆ ಕೆಲಸ ಎಲ್ಲ ಮುಗಿಸಿ, ಟಿಫನ್ ಎಲ್ಲ ಮುಗಿಸಿ ನಾವಿವತ್ತು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ ಎಳ್ಳಮಾವಾಸ್ಯೆ ಪ್ರಯುಕ್ತ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನೀವು ಪಡಿಬೋದು. ನೋಡಿ, ಉಪ್ಪಿಟ್ಟು ರೆಡಿಯಾಗಿದೆ. ನಾವು ಸಂಡೇ ಮಾತ್ರ ಉಪ್ಪಿಟ್ಟು ಮಾಡ್ತೀವಿ, ಅಥವಾ ಮಕ್ಕಳು ಉಪ್ಪಿಟ್ಟು ತಿಂದ್ಬಿಟ್ಟು ಬಾಕ್ಸಿಗೆ ಬೇರೆ ಏನಾದರೂ ಲಂಚನ್ನು ತೊಗೊಂಡು ಹೋಗ್ತಾರೆ. ಉಪ್ಪಿಟ್ಟನ್ನು ಸ್ಕೂಲ್ಗೆ ತೊಗೊಂಡೋಗಲ್ಲ, ತಿನ್ನೋದಕ್ಕಾಗಲ್ಲ ಮಧ್ಯಾಹ್ನ ಅಂತ. ಸೊ ಉಪ್ಪಿಟ್ಟು ನಾವು 15 ಡೇಸ್ಗೆ ಒನ್ಸ್ ಮಾಡ್ತೀವಿ ಅಷ್ಟೇ. ಅವರೆಕಾಳು ಉಪ್ಪಿಟ್ಟು ರೆಡಿಯಾಗಿದೆ. ಇದಾದಮೇಲೆ ನಾವು ದೇವಸ್ಥಾನಕ್ಕೆ ಅಂತ ಹೊರಟ್ವಿ. ಸೊ ನಾವು ಲೇಡೀಸ್ ಅಷ್ಟೇ ಹೋಗಿದ್ರಿಂದ ನಮ್ಮ ಸಿಸ್ಟರ್ಸ್ ಜೊತೆ ನಾವು ಬಸ್ಸಿಗೆ ಹೋಗಿದ್ವಿ. ಒಂದು 5-6 ಮೆಂಬರ್ಸು ನಮ್ಮ ಸಿಸ್ಟರ್ಸ್ ಎಲ್ಲ ಹೋಗಿದ್ವಿ. ತುಂಬ ರಶ್ ಇತ್ತು ಕೂಡ ದೇವಸ್ಥಾನ. ಹಾಗೆಯೇ ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಗೋಸಲ ಶ್ರೀ ಚನ್ನಬಸವೇಶ್ವರ ಸ್ವಾಮಿ ಗುಬ್ಬಿ ಕ್ಷೇತ್ರದ ಒಡೆಯ ಶ್ರೀ ಸ್ವಾಮಿಯವರ ಸನ್ನಿಧಿಗೆ ಬಂದಿದ್ದೀವಿ. ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಇದರ ಜಾತ್ರಾ ಮಹೋತ್ಸವದ ಬಗ್ಗೆ ಮತ್ತು ದೇವಸ್ಥಾನದ ಬಗ್ಗೆ ಸಂಪೂರ್ಣ ಡೀಟೇಲನ್ನು ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತಂದರೆ ನಿಮಗೆ ನೋಡೋ ಅಂಥ ಇಂಟ್ರೆಸ್ಟ್ ಇದ್ದರೆ ಆ ವಿಡಿಯೋನ ಚೆಕ್ ಮಾಡ್ಕೊಂಡು ಬನ್ನಿ. ವಿಡಿಯೋ ನೋಡಿ, ಖಂಡಿತ ಇಷ್ಟ ಆಗುತ್ತೆ. ಈ ಸ್ವಾಮಿಯವರ ಗದ್ದಿಗೆ ಬಂದು ಚನ್ನಶೆಟ್ಟಿಹಳ್ಳಿಯಲ್ಲಿದೆ. ನಾವು ಆ ಕಡೆ ಹೋಗಿಲ್ಲ. ಸೊ ಅಲ್ಲಿ ಹೋದಾಗ ನಾನು ನಿಮಗೆ ಅದರ ವಿಡಿಯೋನ ತೋರಿಸ್ತೀನಿ. ಗೋಪುರ ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತು ಇವಾಗ ಹೊಸದಾಗಿ ಒಂದಷ್ಟು ಕಾಂಪೌಂಡೆಲ್ಲ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ಮುಂದೆ ಎಲ್ಲ. ಸೊ ಹಾಗಾಗಿ ಇನ್ನೂ ಕೂಡ ಕೆಲಸ ನಡೀತಾ ಇದೆ ದೇವಸ್ಥಾನದ್ದು. ನೋಡಿ, ಇದು ದೇವಸ್ಥಾನದ ಪಕ್ಕ ಪ್ರದಕ್ಷಿಣೆಗೆ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ದೊಡ್ಡದಾಗಿದೆ ದೇವಸ್ಥಾನ ಅಂತ. ಇಲ್ಲಿ ಪ್ರೀ ವೆಡ್ಡಿಂಗ್ ಶೂಟಿಂಗು ಈ ಥರದ್ದೆಲ್ಲ ನಡೀತಾ ಇರುತ್ತೆ ಅವಾಗವಾಗ. ತುಂಬ ದೊಡ್ಡ ದೇವಸ್ಥಾನ. ನೋಡಿ, ಅಲ್ಲಿ ಮುಂದೆ ಕಾಣಿಸ್ತಾ ಇರೋದೆಲ್ಲ ದೇವರ ರಥಕ್ಕೆ ರೆಡಿ ಮಾಡಿರೋ ಅಂಥದ್ದು. ಆನೆ, ಕುದುರೆ, ಹಸು ಈ ಥರದ್ದು ಪ್ರಾಣಿಗಳದ್ದು ರಥಗಳು ರೆಡಿ ಇದೆ ನೋಡಿ. ಒಂದೊಂದು ಇದರಲ್ಲೂ ಒಂದೊಂದಿದೆ, ಒಂದೊಂದು ಸೆಕ್ಷನಲ್ಲೂ ಒಂದೊಂದು ಇಟ್ಟಿದ್ದಾರೆ. ಇದು ದೇವಸ್ಥಾನದ ಹಿಂಭಾಗ.
ಟೆಂಪಲ್ ಅಂತೂ ತುಂಬಾ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ಪೂಜೆ ಎಲ್ಲ ಮುಗಿಸಿ ಪ್ರಸಾದ ತಗೊಂಡು, ಅಲ್ಲೇ ಪ್ರಸಾದ ಇತ್ತು, ಪ್ರಸಾದನ ಮುಗಿಸ್ಕೊಂಡು ನಾವು ಕೂಡ ಮನೆ ಕಡೆ ಹೊರಟ್ವಿ. ಇದಾದಮೇಲೆ ಈವ್ನಿಂಗು 70ನೇ ವರ್ಷದ ಶ್ರೀ ಸತ್ಯಗಣಪತಿ ವಿಸರ್ಜನಾ ಕಾರ್ಯಕ್ರಮ ಇತ್ತು. ಇದು ಬಂದು ತ್ಯಾಕ್ಟೂರಲ್ಲಿ, ನಿಟ್ಟೂರು ಪಕ್ಕ ಬರುತ್ತೆ. ತುಂಬ ಅದ್ಧೂರಿಯಾಗಿ ಮಾಡ್ತಾರೆ. ನಾವು ಪ್ರತಿ ವರ್ಷ ಇಲ್ಲಿ ಹೋಗ್ತೀವಿ. ನಮ್ಮ ದೊಡ್ಡಮ್ಮನ ಮನೆ ಇದೆ ಇಲ್ಲಿ. ನೋಡಿ, ಗಣೇಶ ಮೂರ್ತಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇದರ ಹಿಂಭಾಗ ಇರೋಂಥ ಗಣೇಶ ಇದು ಅಲ್ಲೇ ಸ್ಥಾಪನೆ ಆಗಿರೋದು. ಅದನ್ನು ವಿಸರ್ಜನೆ ಮಾಡೋದಿಲ್ಲ, ಪ್ರತಿ ವರ್ಷ ಹೊಸದಾಗಿ ಮಾಡಿ ವಿಸರ್ಜನೆ ಮಾಡ್ತಾರೆ. ಇದು ಒಂದು ಶ್ರೀ ಅರ್ಕೇಶ್ವರ ಸ್ವಾಮಿ ಅಲ್ಲೇ ಇರೋದು. ನೋಡಿ, ರುದ್ರಾಕ್ಷಿಯಿಂದ ಅಲಂಕಾರ ಮಾಡಿದ್ದಾರೆ. ಬಟ್ ದೇವಸ್ಥಾನ ಕ್ಲೋಸ್ ಆಗಿತ್ತು. ಹೊರಗಡೆಯಿಂದ ಒಂದು ಕ್ಲಿಪ್ಪಿಂಗನ್ನು ತೊಗೊಂಡೆ. ಜಾತ್ರೆ ಅಂತೂ ತುಂಬ ಅದ್ಧೂರಿಯಾಗಿ ನಡೆಯುತ್ತೆ ಇಲ್ಲಿ ಪ್ರತಿ ವರ್ಷ. ಸಾಕಷ್ಟು ಅಂಗಡಿ ಮುಗ್ಗಟ್ಟುಗಳು ಬಂದಿರುತ್ತೆ. ಜೊತೆಗೆ ವೀರಗಾಸೆ, ಆರ್ಕೆಸ್ಟ್ರಾ, ದೇವರ ಉತ್ಸವ, ಆರತಿ ಇದೆಲ್ಲ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಜಾತ್ರೆ. ಬ್ಯಾಗ್ ನೋಡೋಣ ಅಂತ ನೋಡ್ತಾ ಇದ್ವಿ, ಬಟ್ ನೋಡೋಕ್ಕೆ ಚೆನ್ನಾಗಿದೆ, ಕ್ವಾಲಿಟಿ ಅಷ್ಟು ಚೆನ್ನಾಗಿರಲಿಲ್ಲ. ಕೆಲವೊಂದು ಡಿಸೈನ್ಸ್ದು ನೋಡಿ, ಇದು ರಾಜಸ್ಥಾನಿ ಪ್ರಿಂಟ್ಸು ತುಂಬ ಇಷ್ಟ ಆಯ್ತದು. ನೋಡಿದ್ವಿ, ಬಟ್ ಕ್ವಾಲಿಟಿ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಡಿಸೈನ್ ಮಾತ್ರ ತುಂಬ ಇಷ್ಟ ಆಗ್ತಾಯಿತ್ತು. ನಾವು ಊಟನ ಮುಗಿಸಿ ಜಾತ್ರೆ ಒಳಗಡೆ ಬಂದಿದ್ದೀವಿ. ಜಾತ್ರೆನ ಒಂದು ರೌಂಡ್ ನೋಡ್ಕೊಂಡು ಹೋಗೋಣ ಅಂತ. ಹಾಗೆಯೇ ಇನ್ನೊಂದು ಬ್ಯಾಗ್ ಕೂಡ ಇಷ್ಟ ಆಯಿತು. ಇದು ಕಲರೆಲ್ಲ ಚೆನ್ನಾಗಿತ್ತು, ಬಟ್ ಅಷ್ಟು ಕ್ವಾಲಿಟಿ ಅನ್ನಿಸ್ಲಿಲ್ಲ. ಹಾಗೆಯೇ ಪಿಂಗಾಣಿ ಐಟಮ್ ಕೂಡ ಹಾಗೆ ಒಂದು ಸಲ ಅಟ್ರ್ಯಾಕ್ಟ್ ಆಯಿತು. ಆ ಕಡೆಯೂ ಹೋಗಿ ನೋಡಿದ್ವಿ, ಬಟ್ ಯಾವುದೂ ಶಾಪ್ ಮಾಡಲಿಲ್ಲ ನಾವು. ಈ ಸ್ಟ್ರೈನರ್ ಒಂದು ಇಷ್ಟ ಆಯಿತು, ವೆಜಿಟೇಬಲ್ಸ್ನ ವಾಶ್ ಮಾಡಲಿಕ್ಕೆ ಮತ್ತು ಕಾಳುಗಳು ಹಾಕಲಿಕ್ಕೆ, ಹೆಸ್ರು ಕಾಳೆಲ್ಲ ಮೊಳಕೆ ಮಾಡಿದಾಗ ನೆನೆಸಿದಾಗ ಎಲ್ಲ. 100 ರುಪೀಸ್ ಹೇಳಿದ್ರು. ಬಟ್ ಕೈಯಲ್ಲೆಲ್ಲ ಇಟ್ಕೊಂಡು ಜಾತ್ರೆಲೆಲ್ಲ ತೊಗೊಂಡು ಹೋಗೋಕ್ಕೆ ಹಿಂಸೆ, ಮನೆಗೆಲ್ಲ ಹೋಗ್ತಾ ಸ್ವಲ್ಪ ದೂರನೇ ಇತ್ತು ಮನೆಗೂ ಜಾತ್ರೆಗೂ. ಸೊ ಹಾಗಾಗಿ ಏನು ತೊಗೊಳ್ಳಿಲ್ಲ, ಜಸ್ಟ್ ಸುಮ್ಮನೆ ಹಾಗೆ ನೋಡ್ಕೋತಾ ಹೋದ್ವಿ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ದೇವ್ರು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಗೆ ಶೇರ್ ಮಾಡಿ. Thank you, thank you for watching. Take care, bye.